ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎಲ್ಲಾನು ಫ್ರೀ ಸ್ಟಾಲ್ಸ್ ಇರುತ್ತೆ.
ಅವ್ರವ್ರಿಗೆ ಏನು ಕೆಲಸ ಬರ್ತದೋ ಅದು ಮಾಡಿಕೊಡ್ತಾರೆ.
ನಾನು ತುಂಬ ವರ್ಷದಿಂದ ಇದನ್ನು ಕಲಿತು ಮಾಡ್ತಾ ಇದ್ದೀನಿ.
ನಾವು ಮನೆಯಲ್ಲಿ ಮಾಡಿರೋ ಪದಾರ್ಥಗಳನ್ನ ಇಲ್ಲಿ ತಗೊಬಂದು ಪ್ರದರ್ಶನ ಮತ್ತು ಮಾರಾಟ ಮಾಡೋಕ್ಕೆ ತುಂಬ ಯೂಸ್ಫುಲ್ ಆಗಿದೆ.
ಬಂದು ಹೋಗೋ ಖರ್ಚು, ಇಲ್ಲಿ ಉಳ್ಕೊಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದು ಸಹ ಸರ್ಕಾರದಿಂದ ಮಾಡ್ತಾ ಇದ್ದಾರೆ.
ಬೆಳಿಗ್ಗೆ ಇಟ್ಟಿದ್ದಷ್ಟೇ, ಏನಿಲ್ಲ, ಎಲ್ಲ ಖಾಲಿ ಆಗ್ತಾ.
ನಮ್ಮ ಸ್ತ್ರೀ ಶಕ್ತಿ, ಸಾಮರ್ಥ್ಯ, ವೃತ್ತಿಪರತೆ, ಅವರು ನಮಗಾಗಿ ನೀಡಿರುವ ಕೊಡುಗೆಗಳು, ಇವೆಲ್ಲದರ ಅಭೂತಪೂರ್ವ ಪ್ರದರ್ಶನ.
ಇಲ್ಲಿ ಸುಮಾರು ಇನ್ನೂರ ಅರವತ್ತು ಮಳಿಗೆ ಇಲ್ಲಿ ಸ್ಥಾಪನೆಯಾಗಿ ಮಿಕ್ಕಿದ್ದೆಲ್ಲ ನಮ್ಮ ರಾಜ್ಯದಿಂದ ಬಂದಿದ್ದಾರೆ. ವಿವಿಧ ಜಿಲ್ಲೆಗಳಿಂದ, ವಿವಿಧ ತಾಲೂಕುಗಳಿಂದ ಬಂದಿದ್ದಾರೆ. ಇದೊಂದು ರಾಷ್ಟ್ರೀಯ ಮಟ್ಟದ ಒಂದು ಸರಸ್ ಮೇಳ. ಇದು ನಮ್ಮ ಸರಸ್ ಮೇಳ ಇಪ್ಪತ್ತು ಇಪ್ಪತ್ತ್ನಾಲ್ಕು. ಹಾಗಾಗಿ ಇದು ಭಾಳ ಯಶಸ್ವಿಯಾಗಿ ಹತ್ತು ದಿವಸಗಳ ಕಾಲ ಬೇರೆ ಬೇರೆ ರಾಜ್ಯಗಳ ವಿವಿಧ ಹ್ಯಾಂಡಿಕ್ರಾಫ್ಟ್ಸ್ ಆಗಿರ್ಬೋದು ಅಥವಾ ಅಲ್ಲಿನ ಆಹಾರ ಆಗಿರ್ಬೋದು ಇಲ್ಲಿ ಪ್ರದರ್ಶನ ಇರ್ತದೆ. Bengaluru ಇನ ಜನರು ಇದರ ಲಾಭವನ್ನು ಪಡ್ಕೊಳ್ಬೋದು. ನಮ್ಮ ಇಲಾಖೆ ವತಿಯಿಂದ ಸಾಕಷ್ಟು ಈಗಾಗಲೇ ಕಳೆದ ಅಧಿವೇಶನ ಸಮಯದಲ್ಲಿ ಬೆಳಗಾಮಲ್ಲೂ ಕೂಡ ಒಂದು ಸರಸ್ ಮೇಳವನ್ನು ಮಾಡಿದ್ವಿ. ಇದು ದೇಶಾದ್ಯಂತ ಒಂದು ಮೇಳವನ್ನು ಮಾಡ್ತಾ ಇದ್ದೀವಿ ಮತ್ತು ಮುಂದೆನೂ ಕೂಡ ಇನ್ನೂ ಅನೇಕ ಕಾರ್ಯಕ್ರಮಗಳು ಮಹಿಳೆಯರಿಗಾಗಿ ನಮ್ಮ ಇಲಾಖೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ.
ನಮ್ಮ ಸರಸ್ ಮೇಳ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ಸುಮಾರು ಇಪ್ ಇನ್ನೂರೈವತ್ತು ಸ್ಟಾಲ್ಸ್ನ ನಾವು ಆರ್ಗನೈಸ್ ಮಾಡಿ ಇಟ್ಟಿದ್ದೀವಿ. ಇದರಿಂದ ಮಹಿಳೆಯರಿಗೆ ಮ- ಭಾಳಷ್ಟು ಅನುಕೂಲ ಆಗ್ತಿದೆ. ಒಂದು ಅವರ ಬಿಸ್ನೆಸ್ ಆಗಿರ್ಬೋದು, ಅವರ ಆ, ಕರಕುಶಲ ವಸ್ತುಗಳಾಗಿರ್ಬೋದು, ಅವರು ತಯಾರಿಸಿರೋ ಫುಡ್ ಐಟಮ್ಸ್ ಆಗಿರ್ಬೋದು, ಅದಕ್ಕೆಲ್ಲ ಒಂದು ಉತ್ತಮವಾದಂತಹ ಪ್ಲ್ಯಾಟ್ಫಾರ್ಮ್ ದೊರಕಿದೆ. ಇದರಿಂದ ಅವರ ಇನ್ಕಮ್ ಕೂಡ ದುಪ್ಪಟ್ಟಾಗ್ತಿದೆ. ಅದೇ ರೀತಿ ನಮ್ಮ ಇಲಾಖೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳು, ಸಾಲ, ಕಮ್ಮಿ ಬಡ್ಡಿ ದರದಲ್ಲಿ ಸಾಲ ಆಗಿರ್ಬೋದು, ಸ್ಟಾರ್ಟಪ್ ವಿಲೇಜ್ ಆಂಟರ್ಪ್ರಿನರ್ಶಿಪ್ ಪ್ರೋಗ್ರಾಮ್ ಆಗಿರ್ಬೋದು, ಸ್ಕಿಲ್ ಟ್ರೈನಿಂಗ್ ಪ್ರೋಗ್ರಾಮ್ ಆಗಿರ್ಬೋದು, ಅದೇ ರೀತಿ ನಾನ್ ಮಾರ್ಕೆಟ್ ಬಂದರೆ ಕ್ಲಸ್ಟರ್ಸ್ ಮಾಡಿರೋದಾಗಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಜನತೆಯಲ್ಲಿ ಒಂದೇ ಒಂದು ಮನವಿ, ದಯವಿಟ್ಟು ಮಹಿಳಾ ಸ್ವಸಹಾಯಕ ಸಂಘಗಳನ್ನು ಬೆಂಬಲಿಸಿ, ಅವರಿಗೆ ಪ್ರೋತ್ಸಾಹಿಸಿ ಹಾಗೂ ಉತ್ತಮ ಗುಣಮಟ್ಟದ ಮ ವಸ್ತುಗಳನ್ನು ಪರ್ಚೇಸ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.
ಇವತ್ತಿನ ಈ ಒಂದು ಆ, ನಮ್ಮ ಸರಸ್ ಮೇಳ ಹತ್ತು ದಿನದ ಕಾರ್ಯಕ್ರಮ, ಇದೊಂದು ವಿಶೇಷ ಕಾರ್ಯಕ್ರಮ. ನಾವು ಪ್ರತಿ ವರ್ಷ ಒಂದು ಬಾರಿ ನಮ್ಮ Bengaluru ಲ್ಲಿ ದೊಡ್ಡ ಮಟ್ಟದಲ್ಲಿ, ಅಂದರೆ ರಾಷ್ಟ್ರೀಯ ಮಟ್ಟದಲ್ಲಿ ನಾವು ಅದು ಈ ಥರ ಅರೇಂಜ್ ಮಾಡಿಕೊಂಡು ನಡೆಸ್ತಾ ಇದ್ದೇವೆ. ನಾರ್ಮಲಿ ನಾವು ಲೋಕಲ್ ಆಗಿ ಕೂಡ ಸರಸ್ ಮೇಳ ಕರ್ನಾಟಕದಲ್ಲಿ ನಾವು ಬೆಳಗಾವಿಯಲ್ಲಿ ಪ್ರತಿ ವರ್ಷ ಚಳಿಗಾಲ ಅಧಿವೇಶನ ನಡೆಯುವಾಗ ಕೂಡ ಅಲ್ಲಿ ಕೂಡ ನಾವು ಈ ಬಾರಿ ಮಾಡಿದೆ. ಬಟ್ ಇದನ್ನ ಉದ್ದೇಶ ಏನಂದರೆ, ನಮಗೆ ತಮಗೆಲ್ಲರಿಗೂ ಗೊತ್ತು, ನಮ್ಮ ಮಹಿಳೆಗಳು ತುಂಬ ಜನರು ಅಂದರೆ ಹ್ಯಾಂಡಿಕ್ರಾಫ್ಟ್ಗಳು ಅಥವಾ ಇದು ಈಟಬಲ್ ಐಟಮ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅದು ನಮ್ಮ ಎಸ್ಪೆಷಲಿ ನಮ್ಮ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಕೆಳಗಡೆ ಕೆಳಗಡೆ ಒಂದು ಮೂವತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಮಹಿಳೆಗಳು ಮೆಂಬರ್ಸ್ ಇದ್ದಾರೆ. ಅದು ಅರ್ಬನು ರೂರಲು ಸೇರುವಾಗ ಅರೌಂಡ್ ಫೋರ್ಟಿ ಟೂ ಲ್ಯಾಕ್ಸ್ ಬರುತ್ತದೆ ಮಹಿಳೆಗಳು. ಅವರು ಬೇರೆ ಬೇರೆ ಐಟಮ್ಸು, ಹ್ಯಾಂಡಿಕ್ರಾಫ್ಟ್ ಎಸ್ಪೆಷಲಿ ಸ್ಯಾರಿ ಈ ಥರ ಎಲ್ಲ ಮಾಡ್ತಾ ಇದ್ದಾವೆ. ಸೊ ಇದಕ್ಕೆ ಜಾಸ್ತಿ ನಾವೊಂದು ಮಾರ್ಕೆಟಿಂಗ್ ಉದ್ದೇಶದಿಂದ, ಅಂದರೆ ಅವರಿಗೆ ಒಂದು ಅವರ ಆದಾಯವನ್ನು ಒಂದು ಹೆಚ್ಚಾಗಬೇಕು, ಆ ಥರ ಉದ್ದೇಶದಿಂದ ಮಾಡ್ತಾ ಇರೋದು. ಸಾಕಷ್ಟು ಹಳ್ಳಿ ಮಟ್ಟದಲ್ಲಿ ಅಥವಾ ಜಿಲ್ಲಾ ಮಟ್ಟದಲ್ಲಿ ಮೇಳಗಳಿದೆ. ಬಟ್ ಆದರೂ ಸಹ ಬ್ಯಾಂಗ್ಳೂರಲ್ಲಿ ಈ ಥರ ದೊಡ್ಡ ಮಟ್ಟದಲ್ಲಿ ಮಾಡುವಾಗ ಸಿಕ್ಕ ಬ್ಯಾಂಗ್ಳೂರಿನ ಜನತೆಗೆ ಕೂಡ ಒಂದು ಅವಕಾಶ ಸಿಗ್ತದೆ ಈ ಥರ ವೈವಿಧ್ಯವಿರುವ ಪ್ರಾಡಕ್ಟನ್ನು ನೋಡೋಕ್ಕೆ, ಪರ್ಚೇಸ್ ಮಾಡೋಕ್ಕೆ, ಟ್ರೈ ಒಂದು ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ. ಸೊ ಇದನ್ನ ಒಂದು ಪ್ರತ್ಯೇಕತೆ ಏನಂದರೆ, ವೈಶಿಷ್ಟ್ಯ ಏನಂದರೆ, ಬೇರೆ ಸ್ಟೇಟಿಂದ ಕೂಡ, ಅಂದರೆ ಬೇರೆ ಮೋರ್ ದ್ಯಾನ್ ಟ್ವೆಂಟಿ ಸ್ಟೇಟ್ಗಳಿಂದ ಕೂಡ ನಮ್ಮ ಇದು ಗುಂಪುಗಳದು, ಮಹಿಳಾ ಗುಂಪುಗಳ ರೆಪ್ರೆಸೆಂಟೇಟಿವ್ಸ್ ಇದೆ. ಅವರ ಪ್ರಾಡಕ್ಟ್ಸನ್ನು ಕೂಡ, ಫಾರ್ ಎಕ್ಸಾಂಪಲ್ ವೆಸ್ಟ್ ಬೆಂಗಾಲ್ ಇರಲಿ, ನಾರ್ತ್ ಈಸ್ಟ್ ಇರಲಿ, ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರ, ಬೇರೆ ಬೇರೆ ಸ್ಟೇಟಿನ ಪ್ರಾಡಕ್ಟ್ಗಳು ಕೂಡ ಈಗ ಇಲ್ಲಿ ಅರೇಂಜ್, ಅಂದರೆ ನಮ್ಮ ಈ ಪ್ರದರ್ಶನಕ್ಕೆ ಅರೇಂಜ್ ಮಾಡಿದೆ. ಸೊ ಈ ಒಂದು ಇಡೀ ದೇಶದ ಮಲ್ಟಿಪಲ್ ಪ್ರಾಡಕ್ಟ್ಸನ್ನು ಇಲ್ಲಿ ನೋಡ್ಬೋದು. ಸೊ ಮೇನ್ ಉದ್ದೇಶ ಏನಂದರೆ, ಅವರಿಗೆ ಒಂದು ಒಳ್ಳೆಯ ಮಾರ್ಕೆಟಿಂಗು ಅಥವಾ ಒಳ್ಳೆಯ ಒಂದು ಎಕ್ಸಿಬಿಷನ್ ಮಾಡುವಾಗ ಜಾಸ್ತಿ ಮಾರ್ಕೆಟು ಸಿಗ್ತದೆ, ಜಾಸ್ತಿ ಇನ್ಕಮ್ ಕೂಡ ಸಿಗ್ತದೆ.
ನಾನಿದು ಎಲ್ಲ ಆರನೇ ಸಲ ಈ ಥರ ಬರ್ತಾಯಿದೆ ಸರ್. ಎನ್ ಆರ್ ಎಲ್ ಎಮ್ಮಿಂದ ಬಂದ ಮೇಲೆ ನನಗೆ ಇದು ತುಂಬ ಯೂಸ್ಫುಲ್ ಆಗುತ್ತೆ. ಎನ್ ಆರ್ ಎಲ್ ಎಮ್ ಸಪೋರ್ಟಿಂದ ನಾವು ಇದನ್ನು ಮಾಡ್ತಿದ್ವಿ ಸರ್. ಅವ್ರ ಎಸ್ ಎಚ್ ಜಿಗಳಿಗೆ, ಲೇಡೀಸ್ಗಳಿಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಮತ್ತು ಲೋನ್ಸ್ ಸತ ಸಪ ಬ್ಯಾಂಕಿಂದ ಸಪೋರ್ಟ್ ಮಾಡ್ತಿದ್ದಾರೆ. ಪಿ ಎಮ್ ಜೆ ಜೆ ಪ್ರಧಾನಮಂತ್ರಿ ಇದರಿಂದ ನಮ್ಗೆ ಇದು ಖಾದಿ ಗ್ರಾಮೋದ್ಯೋಗದಿಂದ ಸಹ ನಮಗೆ ಲೋನ್ಸ್ ಕೊಡ್ಸಿದ್ದಾರೆ ಸರ್. ಅದ್ರಲ್ಲಿ ನಾವು ಕಾಫಿ ಪೌಡರ್ ಮಾಡ್ತಿದ್ವಿ. Machine already ten lakhs loan ಕೊಟ್ಟು ಮಿಷಿನ್ ಸಹ ತಗೊಂಡು ಪೌಡರ್ ಮಾಡಿ ಅದನ್ನು ಆನ್ಲೈನ್ ಆರ್ಡರ್ ಕೊಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಹತ್ರ ವೈನ್ ಇದೆ, ಮತ್ತು ಗ್ರೀನ್ ಟೀ ಇದೆ, ಹನಿ ಇದೆ, ಚಿಕ್ಕು ಇದೆ, ಮತ್ತು coffee powder, pepper pepper powder, ಮತ್ತು ಬರ್ಡ್ ಅಂಡ್ ಚಿಲ್ಲಿ ಎಲ್ಲ ಎಲ್ಲ ವೆರೈಟೀಸ್ ಇದೆ. ಸ್ಪೈಸಿ ಅಂತಂದ್ರೆ ಎಲ್ಲ ವಸ್ತು ಇದೆ ಸರ್. ಆಲ್ರೆಡಿ ಸೇಲ್ಸ್ ತುಂಬ ಚೆನ್ನಾಗಿದೆ ಸರ್.
ನಮಸ್ಕಾರ ರೀ, ನಾನು ಕಲಬುರಗಿ ಮಹಾನಗರ ಪಾಲಿಕೆನಿಂದ ಡೇನಲ್ಮಿಂದ ಬಂದಿದ್ದೀನಿ. ನನ್ನ ಹೆಸರು ಕವಿತಾ. ನಮ್ಮ ಸಂಘದ ಹೆಸರು ಶ್ರೀ ಬಸವ ಮಹಿಳಾ ಸ್ವಸಹಾಯ ಸಂಘ. ಇಲ್ಲಿ ಮಾಡಿರೋಂಥ ಐಟಮ್ಸ್ ಎಲ್ಲ ನಾವು ಡೇನಲ್ಮಿಂದ ಎರಡು ಲಕ್ಷ ಲೋನ್ ತಗೊಂಡು ನಮ್ಮ ಸಂಘದ ಹೆಣ್ಮಕ್ಳು ಎಲ್ಲರೂ ಸೇರಿ ಮಾಡಿರೋಂಥ ಐಟಮ್ಸು, ನನ್ನೊಬ್ಬರದು ಅಲ್ಲ. ನಾನೊಬ್ಬರು ಸ್ವಂತವಾಗಿ ಮಾಡೋದು ಉಪ್ಪಿನಕಾಯಿ ಒಂದು, ಉಪ್ಪಿನಕಾಯಿ ಒಂದು, ಚಕ್ಲಿ ಒಂದು ನಾನು ಮಾಡ್ತೀನಿ.
ನಮಸ್ತೆ ಸರ್, ನನ್ನ ಹೆಸರು ಶ್ರುತಿ ಗೋವಿಂದ್ ಅಂತ. ನಾವು ಮಂಡ್ಯದಿಂದ ಬಂದಿರೋದು. ನಾವು ಸಂಜೀವಿನಿ ಒಕ್ಕೂಟದಿಂದ ನಾವು ಎಕ್ಸಿಬಿಷನ್ ಬರ್ತಾ ಇದ್ದೀವಿ. ಸುಮಾರು ಒಂದು ಏಳೆಂಟು ವರ್ಷದಿಂದ ಬರ್ತಿದ್ದೀವಿ ಸರ್. ಇಲ್ಲಿ ಇಲ್ಲಿ ತುಂಬ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನಮಗೆ ಸಂಘದ ಕಡೆಯಿಂದ ಲೋನ್ಗಳು ಕೂಡ ಕೊಟ್ಟಿದ್ದಾರೆ. ಆ ಲೋನ್ ತಗೊಂಡು ಬಂಡವಾಳವಾಗಿ ಇಟ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಶ್ಯಾಮಲಾ ಅಂತ. ನಾನು ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಿಂದ ಬಂದಿದ್ದೀನಿ. ನಾನು ತುಂಬ ಕಡೆ ಹೋಗ್ತೀನಿ ಎಕ್ಸಿಬಿಷನ್ಗೆ. ಗೌರ್ಮೆಂಟ್ ಎಕ್ಸಿಬಿಷನ್ ಸ್ವಲ್ಪ ಕಡಿಮೆ, ಎಲ್ಲ ಕಡೆನೂ ಹೋಗ್ತೀನಿ. ರೆಸ್ಪಾನ್ಸ್ ಇದೆ. ಇಲ್ಲಿ ಬೆಂಗಳೂರು ಫಸ್ಟ್ ಟೈಮ್ ಆಗುತ್ತೆ.
ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ, ಜೀವನೋಪಾಯ ಇಲಾಖೆಯಿಂದ ರಾಷ್ಟ್ರೀಯ ಮಟ್ಟದ ಸರಸ್ ಮೇಳವನ್ನು ಆಯೋಜನೆ ಮಾಡಿದ್ದು, ಇಲ್ಲಿಗೆ ನಮಗೆ ಮಳಿಗೆಗಳನ್ನ ಕೊಟ್ಟಿದ್ದಾರೆ. ಈಗ ಕಾಟನ್ಗೆ ಹೆಚ್ಚು ಬೇಡಿಕೆ ಇರೋದ್ರಿಂದ ಬರೀ ಕಾಟನ್ ಉತ್ಪನ್ನಗಳನ್ನೇ ನಾವು ವೆರೈಟಿ ಆದಂಥ ಬ್ಯಾಗ್ಗಳನ್ನ ನಾವು ಹೆಣ್ಮಕ್ಳ ಕೈಯಲ್ಲೇ ತಯಾರು ಮಾಡಿ ತಗೊಂಬಂದು ಇಲ್ಲಿ ವ್ಯಾಪಾರವನ್ನ ಮಾಡ್ತೀವಿ. ಬಂದು ಹೋಗೋ ಖರ್ಚು, ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ, ಊಟದ ವ್ಯವಸ್ಥೆ ಪ್ರತಿಯೊಂದು ಸಹ ಸರ್ಕಾರದಿಂದ ಮಾಡ್ತಾ ಇದ್ದಾರೆ.
ನಮಸ್ಕಾರ, ನಾವು ಕೊಪ್ಪಳದಿಂದ ಬಂದಿರೋದು. ನಮ್ಮದು ಪೇಪರ್ ಬ್ಯಾಗಿನ ಪ್ರೊಡಕ್ಷನ್. ಇದು ಹಂಡ್ರೆಡ್ ಪರ್ಸೆಂಟ್ ಈಕೋ ಫ್ರೆಂಡ್ಲಿ ಐತೆ. ಇದರಲ್ಲಿ ಒನ್ ಪರ್ಸೆಂಟು ಪ್ಲಾಸ್ಟಿಕ್ ಇಲ್ರಿ. ಇದನ್ನ ನಾವು ಬಳಸಿದ್ರೆ ಒಂದು ತಿಂಗಳಲ್ಲಿದ್ದು ಮಣ್ಣಲ್ಲಿ ಗೊಬ್ಬರ ಆಗಿಬಿಡುತ್ತೆ. ಪರಿಸರಕ್ಕೆ ಏನೂ ರೀತಿ ಹಾನಿ ಇಲ್ರಿ. ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ ಆದಷ್ಟು ಪೇಪರ್ ಬ್ಯಾಗ್ನ ಉಪಯೋಗಿಸಂತ ಹೇಳೋಕ್ಕೋಸ್ಕರ ಇಲ್ಲಿ ಬಂದಿದ್ದೀವಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.